Welcome to News Insights Digital.
ಕರ್ನಾಟಕ ಸರ್ಕಾರ ಮಹಾತ್ಮ ಗಾಂಧೀಜಿಯವರು ನೂರು ವರ್ಷಗಳ ಹಿಂದೆ ಬೆಳಗಾವಿಯಲ್ಲಿ ನಡೆದಂಥ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿ, ಅವರು ವಹಿಸಿದ ಒಂದೇ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದರು. ಆ ನೆನಪಿಗೆ ಕರ್ನಾಟಕ ಸರ್ಕಾರ ಜೈ ಬಾಪು, ಜೈ ಭೀಮ್ ಹಾಗೂ ಜೈ ಸಂವಿಧಾನ ಅಂತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಗಾಂಧಿ ಭಾರತ ಹೆಸರಲ್ಲಿ ಇಡೀ ವರ್ಷ ಗಾಂಧೀಜಿಯವರ ಕನಸುಗಳೇನಿತ್ತು, ಗಾಂಧೀಜಿ ಗಾಂಧೀಜಿಯವರ ತತ್ವ ಆದರ್ಶಗಳೇನಿತ್ತು, ಅವುಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಅನುಷ್ಠಾನ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪದೊಂದಿಗೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಆ ನಿಟ್ಟಿನೊಳಗಡೆ ನಾವು ರಾಜ್ಯ ಸರ್ಕಾರವನ್ನ ಅವರ ಸರ್ಕಾರದ ನಡಾವಳಿಗಳಲ್ಲಿ ಒಂದು ಪ್ರಮುಖವಾದ ನಡಾವಳಿ ಇದೆ, ಮೂವತ್ತಾರನೇದು ಏನಂತಂದ್ರೆ, ನಾವು ಗಾಂಧಿ ಕನಸಿನ ಗ್ರಾಮ ಸ್ವರಾಜ್ಯವನ್ನು ನನಸು ಮಾಡ್ತೇವೆ ಅಂತ ಹೇಳಿ. ಆದರೆ ವಿಪರ್ಯಾಸ, ಇವತ್ತು ಗಾಂಧೀಜಿ ಏನು ಪಂಚಾಯತ್ ರಾಜ್ ವ್ಯವಸ್ಥೆ ಮೂಲಕ ನಾನು ಈ ದೇಶದ ಕಟ್ಟಕಡೆಯ ಮನುಷ್ಯನಿಗೆ ಮನುಷ್ಯನನ್ನ ಈ ದೇಶದ ಪ್ರಭುವನ್ನಾಗಿ ಮಾಡ್ತೇನೆ ಅಂತ ಹೇಳಿ ಘೋಷಣೆ ಮಾಡಿ, ಅದಕ್ಕಾಗಿ ಭಾರತದಲ್ಲಿ, ಸ್ವತಂತ್ರ ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಜಾರಿಗೆ ತರಬೇಕು, ಜನರ ಹತ್ತಿರದಲ್ಲಿ ಜನರೇ ತಮ್ಮ ಹಳ್ಳಿಗಳನ್ನು ಅಭಿವೃದ್ಧಿ ಮಾಡಿಕೊಳ್ಳಿಕ್ಕೆ ಬೇಕಾದಂತ ಒಂದು ಆಡಳಿತ ವ್ಯವಸ್ಥೆ ಇರಬೇಕು ಅಂತ ಹೇಳಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಸ್ಥಾಪನೆ ಮಾಡಲಿಕ್ಕೆ ಒತ್ತಾಯ ಮಾಡಿದ್ರು. ಹಾಗಾಗಿ ಸಂವಿಧಾನದ ಸೆಕ್ಷನ್ ಫಾರ್ಟಿ ಒಳಗಡೆ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆನ ಎಲ್ಲ ರಾಜ್ಯಗಳು ಜಾರಿಗೆ ತರಬೇಕು, ಅವು ಸ್ಥಳೀಯ ಸರ್ಕಾರಗಳಾಗಿ ಕೆಲಸ ಮಾಡುವಂತ ಎಲ್ಲ ವಾತಾವರಣವನ್ನು, ಅಧಿಕಾರ, ಹಣ ಮತ್ತು ಮಾನವ ಸಂಪನ್ಮೂಲವನ್ನು ವರ್ಗಾವಣೆ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಮುಂದೆ ಅದನ್ನ ಜವಾಹರ್ಲಾಲ್ ನೆಹರೂರವರು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಅಕ್ಟೋಬರ್ ಎರಡರಲ್ಲಿ ಮೊದಲನೇ ಪಂಚಾಯಿತಿಯನ್ನ ರಾಜಸ್ಥಾನದ ನಾಗೂರಿನಲ್ಲಿ ಉದ್ಘಾಟನೆ ಮಾಡ್ತಾ ಹೇಳ್ತಾರೆ, ನಾವು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಇವತ್ತು ಉದ್ಘಾಟನೆ ಮಾಡೋದ್ರ ಮೂಲಕ ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಭದ್ರವಾದ ಬುನಾದಿಯನ್ನ ನಾವು ಹಾಕ್ತಿದ್ದೇವೆ ಅಂತ. ಅನೇಕ ಏಳು ಬೀಳುಗಳೊಂದಿಗೆ ಬೆಳೆದಂತ ಪಂಚಾಯತ್ ರಾಜ್ ವ್ಯವಸ್ಥೆ, ಅದರಲ್ಲೂ ಕರ್ನಾಟಕದಲ್ಲಿ ಬಹಳ ಪ್ರಮುಖವಾಗಿ ರಾಮಕೃಷ್ಣ ಹೆಗಡೆಯವರು ಏನು ಮುಖ್ಯಮಂತ್ರಿಗಳಾದರು, ಅಬ್ದುಲ್ ನಜೀರ್ ಸಾಬ್ರವರು ಏನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದರು, ಅಂತ ಸಂದರ್ಭದಲ್ಲಿ ಭಾರತದಲ್ಲೇ ಅತ್ಯಂತ ಉತ್ತುಂಗ ಸ್ಥಿತಿಗೆ ಹೋಯಿತು. ಏನು ಗಾಂಧೀಜಿಯವರು ಕನಸು ಕಂಡಿದ್ರು, ಜನರ ಕೈಗೆ ಅಧಿಕಾರ ಕೊಡಬೇಕು ಅಂತ, ಆ ಜನಾಧಿಕಾರವನ್ನ ಅವತ್ತಿನ ಸರ್ಕಾರ ಕೊಟ್ಟಿತ್ತು. ಅದನ್ನ ನೋಡಿದಂತ, ಒಂದು ವಿರೋಧ ಪಕ್ಷ ಮಾಡಿದ ಪ್ರಯೋಗವನ್ನು ನೋಡಿದಂತ ಅಂದಿನ ಪ್ರಧಾನಿಗಳಾದಂತ ರಾಜೀವ್ ಗಾಂಧಿ ಅವರು ಅದನ್ನ ಇಡೀ ದೇಶಾದ್ಯಂತ ಪರಿಣಾಮಕಾರಿಯಾಗಿ ಜಾರಿಗೆ ತರಬೇಕು ಅಂತ ಹೇಳಿ ರಾಜ್ಯ ನಿರ್ದೇಶಕ ತತ್ವಗಳಿದ್ದಂಥ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಅವರು ಅರವತ್ನಾಲ್ಕನೇ ತಿದ್ದುಪಡಿ ಮೂಲಕ ಸಂವಿಧಾನದ ಅಧಿಕೃತ ಭಾಗವನ್ನಾಗಿ ಮಾಡೋ ಪ್ರಯತ್ನವನ್ನು ಮಾಡಿದ್ರು. ಆದರೆ ಅವರ ಕಾಲಾವಧಿಯಲ್ಲಿ ಅದು ಲೋಕಸಭೆಯಲ್ಲಿ ಅವರು ಬಿಲ್ ಪಾಸ್ ಆದ್ರೂ ರಾಜ್ಯಸಭೆಯಲ್ಲಿ ಅದು ಬಿಲ್ ಪಾಸ್ ಆಗೋದಿಲ್ಲ. ಹಾಗಾಗಿ ಮುಂದೆ ಅವರು ನಂತರದಲ್ಲಿ ಅವರು ಅಕಾಲಕ ಮರಣಕ್ಕೆ ತುತ್ತಾಗ್ತಾರೆ. ಅದಾದ್ಮೇಲೆ ಪಿ ವಿ ನರಸಿಂಹರಾವ್ ಅವರು ಮೊದಲಿಗೆ ನೀವು ಜೈ ಬಾಪು ಅಂತ ಹೇಳಿರೋದ್ರಿಂದ ಬಾಪುವಿನ ಕನಸಿನ ಗ್ರಾಮ ಸ್ವರಾಜ್ಯವನ್ನ ಸಂಪೂರ್ಣವಾಗಿ ಕರ್ನಾಟಕದಲ್ಲಿ ಜಾರಿಗೆ ತರಬೇಕು.
ಜೈ ಭೀಮ್ ಅಂತ ಹೇಳಿದ್ರಿ ನೀವು. ಅಂಬೇಡ್ಕರ್ ಅವರು ಬಯಸಿದ ಸಮ ಸಮಾಜವನ್ನ, ಸಾಮಾಜಿಕ ನ್ಯಾಯವನ್ನ ಈ ರಾಜ್ಯದಲ್ಲಿ ರಾಜಕೀಯವಾಗಿ ಎಲ್ಲರಿಗೂ ಏನಾದ್ರು ಕೊಟ್ಟಿದ್ರೆ ಅದು ಪಂಚಾಯತ್ ರಾಜ್ ವ್ಯವಸ್ಥೆ ಕಾರಣ. ಈಗ ಪಂಚಾಯತ್ ಅಂಬೇಡ್ಕರ್ ಅವರ ಸಂವಿಧಾನದ ಕಾರಣಕ್ಕಾಗಿ ಇವತ್ತು ಶೇಕಡ ಐವತ್ತರಷ್ಟು ಮಹಿಳೆಯರು ಇವತ್ತು ಮೀಸಲಾತಿ ಮೂಲಕ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ರಾಜಕೀಯ ಅಧಿಕಾರವನ್ನ ಅನುಭವಿಸ್ತಾ ಇದ್ದಾರೆ. ಒಂದು ಶಾಲಾ ಕಟ್ಟಡದ ಉದ್ಘಾಟನೆ ಆದ್ರೆ ಇವತ್ತಿನ ಶಿಷ್ಟಾಚಾರದಲ್ಲಿ ನನ್ನ ಹೆಸರಾಕ್ಬೇಕು ಅಂತ ಇಲ್ಲ, ಕಾನೂನುಬದ್ಧವಾಗಿ ಹೋದ್ರೆ ಹೆಸರಾಕ್ಬೇಕು ಅಂತ ಇಲ್ಲ. ತುಂಬಾ ಕಡೆ ಅದು ರಾಜಕೀಯ ಕಾರಣಗಳಿಗಾಗಿ ಶಿಷ್ಟಾಚಾರದಲ್ಲಿ ಇಲ್ಲದೇ ಇರೋ ಕಾರಣಕ್ಕೆ ಅವನ ವಿರೋಧ ಪಕ್ಷ ಅಲ್ಲಿರುವ ಶಾಸಕಗಳ ಜವಾಬ್ದಾರಿ ಬರುತ್ತೆ. ಯಾವ್ಯಾವ ಇಲಾಖೆಯಲ್ಲಿ ಒಳಗಡೆ ಯಾವ್ಯಾವ ಗ್ರಾಮ ಪಂಚಾಯತ್ಗಳಿಗೆ ಯಾವ್ಯಾವ ಯೋಜನೆಗಳನ್ನು ಅನುಷ್ಠಾನ ಮಾಡೋ ಜವಾಬ್ದಾರಿ ಇದೆ ಅನ್ನೋದನ್ನ ಎರಡ್ ಸಾವಿರದ ಹದಿನಾರು ತನಕ ಇತ್ತು. ಈ ಹೊಸ ಕಾಯ್ದೆ ಬಂತಲ್ಲ, ರಮೇಶ್ ಕುಮಾರ್ ಅವರು ಶಿಫಾರಸಿನ ಮೇಲೆ ಮಾಡಿದ್ರಲ್ಲ, ಮಾಡಿದಾಗ ಹಳೆಯ ಜವಾಬ್ದಾರಿ ನಕ್ಷೆನ ವಾಪಸ್ ಪಡೆದ್ಬಿಟ್ರು. ವಸ್ತು ಮಾಡ್ತೀವಿ, ನಿಮ್ಗೆ ಏನೇ ಜವಾಬ್ದಾರಿ ಅಂತ ಹೇಳ್ತೀವಿ ಅಂತ. ಇಲ್ಲಿನ ತನಕ ಅದನ್ನ ಮಾಡಿಲ್ಲ. ಹಂಗಾಗಿ ನಾವು ಯಾವುದಕ್ಕೆ ನೇರವಾಗಿ ಭಾಗವಹಿಸ್ಬೋದು, ಭಾಗವಹಿಸೋಕೆಲ್ಲ ಗೊಂದಲ ಇದೆ. ಅದನ್ನ ಇಟ್ಕೊಂಡು ನೇರವಾಗಿ ಎಲ್ಲ ಶಾಸಕರ ಅಧ್ಯಕ್ಷತೆ ಸಮಿತಿಗಳು ಮಾಡಿಕೊಂಡು ಆ ಯೋಜನೆಗಳ ಫಲಾನುಭವಿಗಳನ್ನ ಆಯ್ಕೆ ಮಾಡ್ತಿದ್ದಾರೆ. ನಮ್ದು ಗ್ರಾಮ ಸಂವಿಧಾನ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ಕೇಂದ್ರ, ರಾಜ್ಯ, ಜಿಲ್ಲಾ ವಲಯದ ಎಲ್ಲ ಇಲಾಖೆಯ ಅಭಿವೃದ್ಧಿ ಯೋಜನೆಗಳ ಫಲಾನುಭವಿಗಳನ್ನ ಗ್ರಾಮ ಸಭೆಯಲ್ಲಿ ಆಯ್ಕೆ ಮಾಡಬೇಕು ಅಂತಂದ್ರೆ ನಮ್ಮೂರಿನ ಜನ.